ಜೈ ಶ್ರೀಕೃಷ್ಣ. ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಬೇಕು.
ವಿರಜಾ ಶಾಮರಾವ್,
ವಿರಜಾ ಶಾಮರಾವ್. ಎಲ್ಲಿಂದ ಬಂದಿದ್ದೀರಿ ತಾವು?
ಇಲ್ಲಿ ಹೊಸಕೆರೆಹಳ್ಳಿ,
ಇಲ್ಲೇ ಹೊಸಕೆರೆಹಳ್ಳಿ, ಚಂದ್ರಿಕಾ ಭಜನಾ ಮಂಡಳಿ.
ಚಂದ್ರಿಕಾ ಭಜನಾ ಮಂಡಳಿ.
ಓಕೆ, ಚಂದ್ರಿಕಾ ಭಜನಾ ಮಂಡಳಿಗೆ ಜೈ.
ಜೈ.
ಓಕೆ, ಈಗ ತಮಗೆ ಮೊದಲನೇ ಪ್ರಶ್ನೆ ಕೇಳ್ತೇನೆ.
ಯಾವುದರಲ್ಲಿ?
ಶ್ರೀರಾಮಚರಿತೆಯಲ್ಲಿ ತಮಗೆ ಮೊದಲನೇ ಪ್ರಶ್ನೆ. ಪರಮಾತ್ಮನ ಸೃಷ್ಟಿಯಲ್ಲಿ ಜಡ ಪ್ರಕೃತಿಯು ಏನಾಗಿರುತ್ತದೆ? ಪರಮಾತ್ಮನ ಸೃಷ್ಟಿಯಲ್ಲಿ ಜಡ ಪ್ರಕೃತಿಯು ಏನಾಗಿರುತ್ತದೆ?
ಪರಮಾತ್ಮನ ಸೃಷ್ಟಿಯಲ್ಲಿ ಜಡ ಪ್ರಕೃತಿಯು ಅನೇಕ ವಿಧದ ವಿಕಾರಗಳನ್ನು ಪಡೆಯುತ್ತದೆ.
ಅನೇಕ ವಿಧದ
ವಿಕಾರಗಳನ್ನು ಪಡೆಯುತ್ತದೆ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ಅಮ್ಮ ನಿಮಗೆ. ವರುಣದೇವನು ಏನಾಗಿ ಜನಿಸಿದನು? ವರುಣದೇವನು ಏನಾಗಿ ಜನಿಸಿದನು?
ವರುಣ ದೇವನು ಸುಷೇಣನಾಗಿ ಜನಿಸಿದನು.
ಸರಿಯಾದ ಉತ್ತರ. ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಿ. ರಾಮಾಯಣ ಓದಿದ್ದೀರಾ?
ಸ್ವಲ್ಪ ಸ್ವಲ್ಪ ಓದ್ತಾ ಇದ್ದೀನಿ.
ಓದ್ತಾ ಇರ್ತೀರಾ? ಹಾಂ, ಸಂಪೂರ್ಣ ರಾಮಾಯಣ, ಹಾಂ, ತಾತ್ಪರ್ಯ ನಿರ್ಣಯ ಓದಿಲ್ಲ.
ಅಲ್ಪ ಸ್ವಲ್ಪ ಓದ್ತಾ ಇರ್ತೀನಿ. ಇಲ್ಲ ಇಲ್ಲ.
ಓಕೆ. ಅದನ್ನು ಓದಿ ಏನಂದರೆ ಅದರಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ. ಏನಂದರೆ ಯಾರ್ಯಾರು ಏನೇನು, ಯಾವ ಅವತಾರ, ಎಲ್ಲಿ ಬಂದರು, ಯಾಕೆ ಬಂದರು, ಹಾಂ, ಇದೇ ಆಗಿ ಇಂಥವ್ರು ಏನಂತ ಅವತಾರ ಮಾಡಿದ್ರು, ಎಲ್ಲ ಒಂದು ವಿಶೇಷವಾಗಿರುತ್ತೆ.
ಹ್ಞೂ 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 ಹ್ಞೂ.
ಓಕೆ, ಇನ್ನು ಮೂರನೇ ಪ್ರಶ್ನೆ
ಜೋರಾಗಿರ್ಬೇಕು, ಇನ್ನೂ ಜೋರಾಗಿರ್ಬೇಕು,
ತಮಗೆ. ಮಂಥರೆಯು ಮೂಲತಃ ಯಾರು? ಮಂಥರೆಯು ಮೂಲತಃ ಯಾರು?
ಮಂಥರೆಯು ಮೂಲತಃ ಕಲಿಯ ಪತ್ನಿಯಾದ ಅಲಕ್ಷ್ಮಿ
ಹಾಂ, ಅಲಕ್ಷ್ಮಿಯ, ಹಾಂ, ಕಲಿಯ ಪತ್ನಿಯಾದ ಅಲಕ್ಷ್ಮಿ.
ಅವತಾರ. ಹ್ಞೂ.
ಮತ್ತೆ ಏನಂತ ಕರೀತಾರೆ ಇನ್ನೂ ಒಂದು ಹೆಸರು?
ಆಕೆಗೆ
ಜ್ಯೇಷ್ಠಾಳು ಅಂತಲೂ ಕರೀತಾರೆ.
ಜ್ಯೇಷ್ಠಾಳು ಅಂತ ಕರೆ.
ಸರಿಯಾದ ಉತ್ತರ. ಇನ್ನು ತಮಗೆ ಕೊನೆ ಪ್ರಶ್ನೆಗೆ ಬರೋಣ.
ಹ್ಞೂ
ಹಾಂ, ಕೊನೆ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು ತಾವು ಏನು ಮಾಡ್ತಾ ಇದ್ದೀರಿ?
ಹ್ಞೂ.
ಜೋರಾಗಿ ಹೇಳಿ.
ನಾವು ಗೃಹಿಣಿ.
ಗೃಹಿಣಿ. ಹಾಂ, ಅದಂತೂ ಇದ್ದಿದ್ದೆ, ಅದಲ್ದಂಗೆ ಏನು?
ಆಮೇಲೆ ನಾವು ಹಾಂ, ಅದು ಅಲ್ದಂಗೆ ನಾವು ಅಷ್ಟೇ.
ಹಾಂ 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 ಹಾಂ.
ಮುಂಚೆ ರಾಯಚೂರಲ್ಲಿದ್ವಿ, ಅಲ್ಲೂ ಭಜನಾ ಮಂಡಳಿಯಲ್ಲೇ ಇದ್ವಿ. ಈಗೂ ಅಷ್ಟೇ ಇಲ್ಲಿ ಹೊಸಕೆರೆಹಳ್ಳಿ ಚಂದ್ರಿಕಾ ಭಜನಾ ಮಂಡಳಿ ಒಳಗಿದ್ದೀವಿ.
ಹ್ಞೂ.
ನಮ್ಮ ವಾರಿಜ ಅವ್ರ ಹತ್ರ ನಾವು ಹರಿಕಥಾಂಸಾರನೂ ಹೇಳಿಸ್ಕೋತೀವಿ.
ಅಲ್ಲಿ ಚಂದ್ರಿಕಾ ಭಜನಾ ಮಂಡಳಿಯಲ್ಲಿ ಭಜನೆ ಮತ್ತು ಹರಿಕಥಾಂಸಾರ ಇಷ್ಟೇ ಕಲಿತೀರಾ, ಮತ್ತೇನಾರು
ಹ್ಞೂ ಹ್ಞೂ. ಇಲ್ಲ, ಎಲ್ಲಾದರೂ ರಸಪ್ರಶ್ನೆ ಅದೆಲ್ಲ ಕರೆದ್ರೆ ಹಾಂ ಭಾಗವಹಿಸ್ತೀವಿ.
ಇದ್ದರೆ ಭಾಗವಹಿಸ್ತೀರಿ? ಹಾಂ, ಅಲ್ಲಿ ಪ್ರೈಸ್ ಗೀಸು ಸಿಕ್ಕರೆ ಖುಷಿ ಆಗತ್ತೆ ಅಲ್ವಾ?
ಹಾಂ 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 ಹಾಂ, ಖುಷಿಯಾಗುತ್ತೆ.
Okay okay. ಈಗ ಬೆಂಗಳೂರಲ್ಲಿ ನಡೀತಾ ಇದೆಯಾ ಸುಮಾರು ರಸಪ್ರಶ್ನೆ ಕಾರ್ಯಕ್ರಮಗಳು?
ನಡೀತಾ ಇದೆ.
ನಡೀತಾ ಇದೆ, ಆದರೂ ಕಮ್ಮಿ ಅಲ್ವಾ? ಮೊದಲಿನ ಅಷ್ಟಿಲ್ಲ.
ಹಾಂ, ಕಮ್ಮಿ. ಹಾಂ, ಮೊದಲಿನಷ್ಟಿಲ್ಲ.
ಆದರೆ ನಾವು ಇದರಲ್ಲಿ ಏನು ಸಂದೇಶ ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮಗಳಾಗಲಿ ಅಂತ ಅಲ್ವಾ?
ಹ್ಞೂ ಹ್ಞೂ ಹ್ಞೂ, ಹೌದೌದು.
ಹಾಂ, ನಡೆಸಲಿ ಹಂಗೆ ಅಂತ ಹೇಳಿ.
ಹ್ಞೂ
ಇನ್ನು ಕೊನೆ ಪ್ರಶ್ನೆ ತಮಗೆ,
ಹ್ಞೂ.
ಹನುಮಂತ ದೇವರು ಯಾರಲ್ಲಿ ಮೂಲ ವ್ಯಾಕರಣ ಮತ್ತು ಅನಂತ ಶಾಸ್ತ್ರಗಳನ್ನು ಓದಿದರು? ಹನುಮಂತ ದೇವರು ಯಾರಲ್ಲಿ ಮೂಲ ವ್ಯಾಕರಣ ಮತ್ತು ಅನಂತ ಶಾಸ್ತ್ರಗಳನ್ನು ಓದಿದರು?
ಹನುಮಂತ ದೇವರಿಗೆ ಹೇಳಲಿಕ್ಕೆ ಪರಮಾತ್ಮಗೊಬ್ಬನಿಗೆ ಸಾಧ್ಯ ಇರೋದು.
ಸಾಧ್ಯ.
ಸೂರ್ಯ ಅಂತರ್ಗತ ಶ್ರೀಮನ್ನಾರಾಯಣನಲ್ಲಿ.
ಸೂರ್ಯಾಂತರ್ಗತ ಶ್ರೀಮನ್ನಾರಾಯಣ.
ಶ್ರೀಮನ್ನಾರಾಯಣ.
ಸರಿಯಾದ ಉತ್ತರ, ತುಂಬ ಚೆನ್ನಾಗಿ ಹೇಳಿದರು. ಯಾಕೆಂದರೆ ಹನುಮಂತ ದೇವರಿಗೆ ಹೇಳೋದು ನೆಕ್ಸ್ಟ್ ಯಾರು ಅಂತಂದರೆ ಪರಮಾತ್ಮನೇ ಅಲ್ವಾ?
ಪರಮಾತ್ಮ. ಹ್ಞೂ
ಪ್ರಥಮ ಅವತಾರದಲ್ಲಿ ಹನುಮಂತನಾಗಿನಿ, ದ್ವಿತೀಯ ಅವತಾರದಲ್ಲಿ ಬಲಭೀಮನಾಗಿನಿ, ತೃತೀಯ ಅವತಾರದಲ್ಲಿ ಗುರುಮಧ್ವನಾಗಿನಿ, ಶ್ರುತಿ ಸ್ಮೃತಿಗಳ ರಚಿಸಿ ಮತದ ದ್ವೈತವ ಸ್ಥಾಪಿಸಿದಿ. ಮೂರು ರೂಪದ ದೇವಾ ಪಾರುಗಾಣಿಸೋ ಎನ್ನ ಘೋರತರವಾದಂಥ ಈ ಸಂಸಾರದಿಂದ ಅಂತ ಮುಖ್ಯಪ್ರಾಣದೇವರು ಪ್ರತಿ ಅವತಾರದಲ್ಲೂ ಪರಮಾತ್ಮನ ಸೇವೆಗಾಗಿ ಮತ್ತು ಜನರ ಕಲ್ಯಾಣಕ್ಕೋಸ್ಕರ ಅವತಾರ ಮಾಡಿ ಎಲ್ಲರನ್ನೂ ಉದ್ಧಾರ ಮಾಡ್ತಾರೆ. ಅಂಥ ಒಂದು ಪ್ರಾಣದೇವರಿಗೆ ನಾವು ನಿರಂತರ ನಮಸ್ಕರಿಸ್ತಾ ಇರಬೇಕು ಅಲ್ವಾ? ಅವರೇ ನಮಗೆ ಏನಂತಂದರೆ ಸದ್ಬುದ್ಧಿಯನ್ನು ಇತ್ತು ಸತ್ಕಾಲಕ್ಷೇಪಕ್ಕೆ ಪ್ರೇರಣೆ ಮಾಡೋರು ಅವರು. ಈ ಒಂದು ತಾವು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಪ್ರಶ್ನೆಗಳೇ ಸರಿಯಾಗಿ ಉತ್ತರವನ್ನು ಹೇಳಿದ್ದು ಅಲ್ಲದೆ ನೀವು ಹೇಳಿದ್ರಿ ಪರಮಾತ್ಮನಲ್ಲದೆ
ಹ್ಞೂ ಹ್ಞೂ
ಅಲ್ವಾ ವಾಯುದೇವ್ರಿಗೆ ಇನ್ಯಾರು ಉಪದೇಶ ಮಾಡೋಕ್ಕೆ ಸಾಧ್ಯ ಅಂತ ಅನ್ನುವಂಥ ಒಂದು ನುಡಿಯನ್ನು ಹೇಳಿದರೆ ಭಾಳ ಸಂತೋಷ. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಧನ್ಯವಾದ.
ನನಗೂ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಸಹ ಧನ್ಯವಾದ.
ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿಯ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿಯ ತೋರಿಸಯ್ಯ. ದಾರಿಯ ಓದಯ್ಯ ಹಾದಿ ತೋರಿಸೋ ದೇವ, ದಾರಿಯ ಓದಯ್ಯ ಹಾದಿ ತೋರಿಸೋ ದೇವ, ಆಧಾರ ಮೂರುತಿ ನಿನ್ನ ಪಾದ ಸೇರುವುದಕ್ಕೆ ದಾರಿ ಯಾವುದಯ್ಯ, ವೈಕುಂಠಕ್ಕೆ ದಾರಿಯ ತೋರಿಸಯ್ಯ, ವೈಕುಂಠಕ್ಕೆ ದಾರಿಯ ತೋರಿಸಯ್ಯ.